ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ ಹನ್ನೊಂದು ವಿಶ್ವರೂಪ ದರ್ಶನ ಯೋಗದಲ್ಲಿ ಶ್ಲೋಕ ನಲವತ್ತೆಂಟರ ಅನುವಾದ ಮತ್ತು ಭಾವಾರ್ಥವನ್ನ ತಿಳಿದುಕೊಳ್ಳೋಣ. ಶ್ಲೋಕ ನಲವತ್ತೆಂಟು. ನ ವೇದಯಜ್ಞಾಧ್ಯಯನೈರ್ನ ದಾನೈರ್ನ ಚ ಕ್ರಿಯಾಭಿರ್ನ ತಪೋಭಿರುಗ್ರೈಃ ಏವಂ ರೂಪಃ ಶಕ್ಯ ಅಹಂ ನೃಲೋಕೆ ದ್ರಷ್ಟುಂ ತ್ವದನ್ಯೇನ ಕುರು ಪ್ರವೀರ. ಅನುವಾದ: ಕುರುಯೋಧರಲ್ಲಿ ಶ್ರೇಷ್ಠನಾದ ಓ ಅರ್ಜುನನೇ, ನಿನಗಿಂತ ಮೊದಲು ಈ ನನ್ನ ವಿಶ್ವರೂಪವನ್ನು ಯಾರೂ ನೋಡಿಲ್ಲ. ಏಕೆಂದರೆ ವೇದಗಳನ್ನು ಅಧ್ಯಯನ ಮಾಡುವುದರಿಂದ ಆಗಲಿ, ಯಜ್ಞಗಳನ್ನು ಹೋಮಗಳನ್ನು ಮಾಡುವುದರಿಂದ ಆಗಲಿ, ದಾನ ಧರ್ಮಗಳಿಂದ, ಪುಣ್ಯ ಕಾರ್ಯಗಳಿಂದ, ಉಗ್ರ ತಪಸ್ಸನ್ನು ಮಾಡುವುದರಿಂದ ಆಗಲಿ ಈ ಐಹಿಕ ಜಗತ್ತಿನಲ್ಲಿ ನನ್ನ ಈ ರೂಪವನ್ನು ಯಾರೂ ನೋಡಲು ಸಾಧ್ಯವಿಲ್ಲ. ಇದರ ಭಾವಾರ್ಥ. ಈ ಸಂದರ್ಭದಲ್ಲಿ ದೈವಿ ದೃಷ್ಟಿಯನ್ನು ಎಲ್ಲರೂ ಸಹ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ದೈವಿ ದೃಷ್ಟಿಯು ಯಾರಿಗೆ ಆಗಬಹುದು? ದೈವಿ ಎಂದರೆ ದೇವರಿಗೆ ಸಂಬಂಧಿಸಿದ್ದು ಅಂತ ಅರ್ಥ. ದೇವತೆಯಾಗಿ ದೈವಿ ಅಂತಸ್ತನ್ನು ಮನುಷ್ಯನು ಪಡೆಯದಿದ್ದರೆ ಅಂತವನಿಗೆ ದೈವಿ ದೃಷ್ಟಿಯು ಸಾಧ್ಯವಾಗುವುದಿಲ್ಲ. ದೇವತೆ ಎಂದರೆ ಏನು? ವೈದಿಕ ಗ್ರಂಥಗಳ ಪ್ರಕಾರ ವಿಷ್ಣು ಭಕ್ತರೇ ದೇವತೆಗಳು. ವಿಷ್ಣು ಭಕ್ತಾಹ ಹೃತ ದೇವಾಹ. ನಾಸ್ತಿಕರು ಎಂದರೆ ವಿಷ್ಣುವಿನಲ್ಲಿ ನಂಬಿಕೆ ಇಲ್ಲದವರು ಅಥವಾ ಕೃಷ್ಣನ ನಿರಾಕಾರ ಭಾಗವನ್ನು ಮಾತ್ರ ಪರಮನೆಂದು ಮನ್ನಣೆ ಮಾಡುವವರು ದಿವ್ಯ ದೃಷ್ಟಿಯನ್ನು ಪಡೆಯಲು ಸಾಧ್ಯವಿಲ್ಲ. ಕೃಷ್ಣನನ್ನು ತೆಗಳಿದವರು ಅದೇ ಸಮಯದಲ್ಲಿ ದಿವ್ಯ ದೃಷ್ಟಿಯನ್ನು ಪಡೆಯಲು ಕೂಡ ಸಾಧ್ಯವಿಲ್ಲ. ದಿವ್ಯವಾಗದೆ ದೈವಿ ದೃಷ್ಟಿ ದೊರೆಯುವುದು ಸಾಧ್ಯವಿಲ್ಲ. ಅಂದರೆ ದೈವಿ ದೃಷ್ಟಿಯನ್ನು ಪಡೆದವರು ಅರ್ಜುನನಂತೆ ನೋಡಬಲ್ಲರು. ಭಗವದ್ಗೀತೆಯು ವಿಶ್ವರೂಪವನ್ನು ವರ್ಣಿಸುತ್ತದೆ. ಅರ್ಜುನನಿಗಿಂತ ಮೊದಲು ಈ ವರ್ಣನೆಯು ಯಾರಿಗೂ ತಿಳಿಯದಿದ್ದರೂ ಕೂಡ ಈ ಒಂದು ಘಟನೆಯ ನಂತರ ವಿಶ್ವರೂಪದ ಒಂದು ಕಲ್ಪನೆಯನ್ನು ಪಡೆದುಕೊಳ್ಳಲು ಸಾಧ್ಯವಾಯಿತು. ವಾಸ್ತವವಾಗಿ ದೈವಿಕರಾಗಿರುವವರು ಮಾತ್ರ ಪ್ರಭುವಿನ ವಿಶ್ವರೂಪವನ್ನು ಕಾಣಬಲ್ಲರು. ಕೃಷ್ಣನ ಪರಿಶುದ್ಧ ಭಕ್ತರಾಗದೆ ಯಾರು ಸಹ ದೈವಿಕರಾಗಲು ಸಾಧ್ಯವಿಲ್ಲ. ವಾಸ್ತವವಾಗಿ ದೈವಿಕ ಸ್ವಭಾವವಿದ್ದು ದೈವಿಕ ದೃಷ್ಟಿ ಇರುವವರಿಗೆ ಪರಮಪ್ರಭುವಿನ ವಿಶ್ವರೂಪವನ್ನು ನೋಡುವುದರಲ್ಲಿ ಹೆಚ್ಚು ಆಸಕ್ತಿ ಇರುವುದಿಲ್ಲ. ಹಿಂದಿನ ಶ್ಲೋಕದಲ್ಲಿ ವರ್ಣಿಸಿರುವಂತೆ ಅರ್ಜುನನು ವಿಷ್ಣುವಿನ ಶ್ರೀಕೃಷ್ಣನ ಚತುರ್ಭುಜನಾದ ನಾರಾಯಣನ ರೂಪವನ್ನು ನೋಡಲು ಬಯಸಿದನು. ಆದರೆ ವಿಶ್ವರೂಪವನ್ನು ನೋಡಿದ ಮೇಲೆ ಅರ್ಜುನನಿಗೆ ನಿಜವಾಗಲೂ ಭಯ ಉಂಟಾಯಿತು. ಈ ಶ್ಲೋಕದಲ್ಲಿ ಹಲವು ಮಹತ್ವದ ಪದಗಳಿವೆ. ಉದಾಹರಣೆಗೆ ವೇದ ಯಜ್ಞಾದ್ಯ ಯನ್ಯೇಹ, ಇದು ವೈದಿಕ ಸಾಹಿತ್ಯದ ಮತ್ತು ಯಜ್ಞಗಳ ನಿಯಮಗಳ ವಸ್ತುವಿನ ಅಧ್ಯಯನಕ್ಕೆ ಸಂಬಂಧಿಸಿದ್ದು. ವೇದ ಎನ್ನುವ ಶಬ್ದವು ನಾಲ್ಕು ವೇದಗಳಾದಂತಹ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಹದಿನೆಂಟು ಪುರಾಣಗಳು, ಉಪನಿಷತ್ತುಗಳು ಮತ್ತು ವೇದಾಂತ ಸೂತ್ರಗಳು ಇಂತಹ ಎಲ್ಲ ಬಗೆಯ ವೈದಿಕ ಸಾಹಿತ್ಯಕ್ಕೆ ಸಂಬಂಧಿಸಿದ್ದು. ಇದನ್ನು ಮನೆಯಲ್ಲಾಗಲಿ ಬೇರೆ ಎಲ್ಲಾದರೂ ಆಗಲಿ ಮಾಡಬಹುದು, ಆದರೆ ಪವಿತ್ರವಾದ ಒಂದು ಸ್ಥಳದಲ್ಲಿ ಮಾತ್ರ ಮಾಡಬೇಕು. ಅದೇ ರೀತಿ ಯಜ್ಞ ವಿಧಾನವನ್ನು ಅಧ್ಯಯನ ಮಾಡಲು ಕಲ್ಪಸೂತ್ರಗಳು, ಮೀಮಾಂಸ ಸೂತ್ರಗಳಂತವೂ ಇದ್ದಾವೆ. ದಾನ್ಯೇಹ ಎನ್ನುವ ಶಬ್ದವು ಯೋಗ್ಯವಾದ ವ್ಯಕ್ತಿಗೆ ಕೊಟ್ಟಂತಹ ದಾನವನ್ನು ಸೂಚಿಸುತ್ತದೆ. ಬ್ರಾಹ್ಮಣರಂತೆ ವೈಷ್ಣವರಂತೆ ಪ್ರಭುವಿನ ಪ್ರೇಮಪೂರ್ವಕ ದಿವ್ಯ ಸೇವೆಯಲ್ಲಿ ನಿರತರಾದವರು ಮಾತ್ರ ಇದಕ್ಕೆ ಅರ್ಹರು. ಅದೇ ರೀತಿ ಪುಣ್ಯ ಕಾರ್ಯಗಳು ಎನ್ನುವುದು ಅಗ್ನಿಹೋತ್ರ ಮತ್ತು ಬೇರೆ ಬೇರೆ ಜಾತಿಯವರಿಗೆ ವಿಧಿಸಿರುವಂತಹ ಕರ್ತವ್ಯಗಳಿಗೆ ಸಂಬಂಧಿಸಿದ್ದು. ದೇಹದಂಡನೆಯನ್ನು ಅವರವರ ಸ್ವಇಚ್ಛೆಯಿಂದ ಒಪ್ಪಿಕೊಳ್ಳುವುದನ್ನು ತಪಸ್ಯ ಅಥವಾ ತಪಸ್ಸು ಎಂದು ಕರೆಯುತ್ತಾರೆ. ಒಬ್ಬ ಮನುಷ್ಯನು ಇವೆಲ್ಲವನ್ನು ಮಾಡಬಹುದು. ದೇಹದಂಡನೆಯನ್ನು ಮಾಡಿಕೊಳ್ಳಬಹುದು, ದಾನವನ್ನು ಕೊಡಬಹುದು, ವೇದಗಳನ್ನು ಅಧ್ಯಯನ ಮಾಡಬಹುದು ಇತ್ಯಾದಿ. ಈ ರೀತಿಯೆಲ್ಲ ಮಾಡುವವನು ಅರ್ಜುನನಂತೆ ಪರಿಶುದ್ಧವಾದ ಭಕ್ತನಲ್ಲದಿದ್ದರೆ ಅಂತಹ ಒಂದು ವಿಶ್ವರೂಪವನ್ನು ಕಾಣಲು ಸಾಧ್ಯವಾಗುವುದಿಲ್ಲ. ನಿರಾಕಾರವಾದಿಗಳು ಮಾತ್ರ ತಾವು ಪ್ರಭುವಿನ ವಿಶ್ವರೂಪವನ್ನು ಕಾಣುತ್ತಿದ್ದೇವೆ ಎಂದು ಭಾವಿಸುತ್ತಾರೆ. ನಿರಾಕಾರವಾದಿಗಳು ಭಕ್ತರಲ್ಲ ಎನ್ನುವುದು ಭಗವದ್ಗೀತೆಯಿಂದ ತಿಳಿಯುತ್ತದೆ. ಆದ್ದರಿಂದ ಅಂತಹವರು ಪರಮಪ್ರಭುವಿನ ವಿಶ್ವರೂಪವನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಅವತಾರಗಳನ್ನು ಸೃಷ್ಟಿ ಮಾಡುವಂತಹ ಹಲವು ಜನರಿದ್ದಾರೆ. ಒಬ್ಬ ಸಾಮಾನ್ಯ ಮನುಷ್ಯನು ತಾನು ಭಗವಂತನ ಅವತಾರವೆಂದು ಸುಳ್ಳು ಹೇಳುತ್ತಾನೆ. ಇದೆಲ್ಲವನ್ನು ಮೂರ್ಖತನ ಅಂತಾರೆ. ನಾವು ಭಗವದ್ಗೀತೆಯ ತತ್ವಗಳನ್ನು ಮಾತ್ರ ಅನುಸರಿಸಬೇಕು. ಇಲ್ಲವಾದರೆ ಪರಿಪೂರ್ಣವಾದಂತಹ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಭಗವದ್ಗೀತೆಯನ್ನು ಭಗವದ್ ವಿಜ್ಞಾನದ ಪೂರ್ವಭಾವಿ ಅಧ್ಯಯನವೆಂದು ಕರೆಯುತ್ತಾರೆ. ಅದು ಎಷ್ಟು ಪರಿಪೂರ್ಣವಾಗಿದೆ ಎಂದರೆ ಮನುಷ್ಯನು ಪ್ರತಿಯೊಂದನ್ನು ಅರ್ಥ ಮಾಡಿಕೊಳ್ಳುವಂತಹ ವಿವೇಚನಾ ಶಕ್ತಿಯನ್ನು ಕೊಡುತ್ತದೆ. ಸುಳ್ಳು ಭಕ್ತರಾದವರು ತಾವು ಭಗವಂತನ ಅವತಾರವನ್ನು, ಭಗವಂತನ ವಿಶ್ವರೂಪವನ್ನು ಕಂಡಿದ್ದೇವೆ ಎಂದು ಹೇಳಿಕೊಳ್ಳಬಹುದು. ಅಂತಹ ಸುಳ್ಳು ಪ್ರತಿಪಾದನೆಯನ್ನು ಯಾರೂ ಸಹ ಇಲ್ಲಿ ಒಪ್ಪಿಕೊಳ್ಳುವುದಿಲ್ಲ. ಏಕೆಂದರೆ ಭಗವಂತನ ಭಕ್ತನಾಗದಿದ್ದರೆ ಯಾವುದೇ ರೀತಿಯಲ್ಲಿ ಭಗವಂತನ ಅವತಾರವನ್ನಾಗಲಿ ಭಗವಂತನ ವಿಶ್ವರೂಪವನ್ನಾಗಲಿ ಕಾಣಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮನುಷ್ಯನು ಮೊಟ್ಟ ಮೊದಲು ಕೃಷ್ಣನ ಪರಿಶುದ್ಧವಾದ ಭಕ್ತನಾಗಬೇಕು. ಅನಂತರ ತಾನು ಕಂಡಂತಹ ಒಂದು ವಿಶ್ವರೂಪವನ್ನು ನಾನು ನೋಡಿದ್ದೇನೆ ಅಂತ ಹೇಳಿಕೊಳ್ಳಬಹುದು. ಕೃಷ್ಣನ ಪರಿಶುದ್ಧವಾದ ಭಕ್ತರು ಯಾರೇ ಆಗಲಿ ಸುಳ್ಳು ಅವತಾರಗಳನ್ನು, ಸುಳ್ಳು ಮಾತುಗಳನ್ನು, ಸುಳ್ಳು ಭಕ್ತರನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಸ್ನೇಹಿತರೆ, ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನ ನೀವೇನಾದ್ರೂ ತಿಳ್ಕೋಬೇಕು ಅಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.